Friends, welcome back to Pooja Bhagath YouTube channel. ಇವತ್ತು ನಾವು ಹಸು ಕರು ಎಲ್ಲನೂ ಹೊಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಮೇಯ್ಸೋದಕ್ಕೆ ಅಂತ. ಇಷ್ಟು ದಿನ ಮಳೆ ಇದ್ದಿದ್ರಿಂದ ಮನೇಲೇ ಕಟ್ಟಾಕ್ಬಿಟ್ಟು ಮೇವಿನ ಕಡ್ಡಿಗಳನ್ನ ಕೊಟ್ಟಿದ್ವಿ. ಅದಕ್ಕೆ ಇವಾಗ ಹೊಲಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದ್ರ ಹೆಸರು ಕರಿ ಕುಳ್ಳ ಅಂತ. ಮಹಾದೇವಕ್ಕನ ಮನೆ ಕುರಿ ಮರಿ ಇದು. ಎಷ್ಟು ಆಟ ಆಡುತ್ತೆ ಅಂದರೆ ನಡ್ಕೊಂಡೋಯ್ತಿದ್ರೆ ನಮ್ಮ ಜೊತೆಗೆ ಬತ್ತಿಲ್ಲ ಅದು.
ನೆಲ ನೆಲ ನೋಡ್ಕೊಬಾ.
ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಬರ್ತಾ ಇದೆ. ಇದು ನಮ್ಮ ಮನೆ ಹಸು, ಅದ್ರದ್ದು ಕರು. ತುಂಬ ನಿಧಾನಕ್ಕೆ ಬರುತ್ತೆ, ಒಂಚೂರು ಏನು ಆ ಕಡೆ ಈ ಕಡೆ ಹೋಗದೆ. ಅದು ಮಹಾದೇವಕ್ಕ ಅವ್ರ ಮನೆ ಕರು. ಇಲ್ಲೆಲ್ಲ ರಾಗಿ ಮತ್ತು ಜೋಳ ಎಲ್ಲಾನು ಬೆಳೀತಾರೆ ಈ ಸೈಡು. ಸ್ವಲ್ಪ ತೋಟಗಳು ಐತೆ. ನಡಿ, ಫಸ್ಟ್ ಹೋಗು ಮುಂದಕ್ಕೆ, ಓಡು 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 ಅಂದರೆ ಓಡಲ್ಲ, ನಾವು ಓಡು ಅಂದಿದ್ದ ಟೈಮ್ಗೆ. ಎಲ್ಲ ಹೊಲನೂ ನೋಡ್ಕೊಂಡು ಬರ್ತಿದ್ಯಾ? ನಡಿ ನಡಿ ನಡಿ. ನೋಡಿ, ಸ್ಟ್ರಕ್ಕಾಗಿ ನಿಂತ್ಬಿಡುತ್ತೆ. ಏನಾದರೂ ನೋಡ್ಬೇಕಂದ್ರೆ ನೋಡ್ತಾ ಸುಮ್ಮನೆ ನಿಂತಿರುತ್ತೆ. ಅಷ್ಟೊಂದು ದೂರ ಹೋದ್ರೂ ಈ ಕುಳ್ಳ ಇವಾಗ ಹೋಗ್ತಿದೆ ನೋಡಿ. ನಿಂತ್ಕೊಬಿಡೋದು, ಆಮೇಲೆ ಓಡೋಗೋದು ಹತ್ರಕ್ಕೆ. ಬಾ ನೋಡಿಲಿ. ಮಧ್ಯೆ ಮಧ್ಯೆ ತೆಂಗಿನ ಗಿಡಗಳನ್ನ ಹಾಕೊಂಡಿದ್ದಾರೆ. ಕೆಲವು ಕಡೆ ತೋಟನೂ ಇದೆ, ಚೆನ್ನಾಗಿದೆ ಈ ಕಡೆ ಹೊಲ ಎಲ್ಲ. ಇನ್ನ ಮಳೆ ಆಗಿಲ್ಲ, ಜೋರು ಮಳೆ, ಅದಕ್ಕೆ ಎಲ್ಲ ಉತ್ಕೊಂಡು ಬಿಟ್ಬಿಟ್ಟಿದ್ದಾರೆ. ಇದು ಆಲೂಗೆಡ್ಡೆ ಗಿಡಗಳೆಲ್ಲ ಚೆನ್ನಾಗಿದೆ.
ನೋಡ್ಕೊಂಡ್ ಮಾಡು.
ಆಲೂಗೆಡ್ಡೆ ನಡಿಕುಳ ಮೊಗ್ಗಾಗಿ ಹೂ ಬಿಟ್ಟಿದೆ. ಇದೆಲ್ಲ ಹೂವಾಗಿ ಬಾಡೋಗಿದೆ. ಇದು ಕೀಳೋ ಟೈಮ್ ಇವಾಗ, ಅದಕ್ಕೆ ಈ ಥರ ಇರೋದು. ನೋಡಿ, ಬ್ಯಾಲದ ಮರ ಎಷ್ಟೊಂದು ಬ್ಯಾಲದ ಕಾಯಿಗಳು ಬಿಟ್ಟೈತೆ.
ನಾಗಮ್ಮನ್ ಫೋನ್ ಮಾಡು. ಮೇಲ್ ನೋಡ್ಕೊಬಾ.
ಒಂದು ಕೆಳಗೆ ಬಿದ್ದೇ ಇಲ್ಲ. ಸೀಸನ್ ಅನಿಸುತ್ತೆ, ಅದಕ್ಕೆ ಬಿಟ್ಟಿರಬೇಕು.
ಪೂಜಾ.
ಹಾಂ, ಇಲ್ಲಿ ಎಷ್ಟು ಚೆನ್ನಾಗಿದೆ ಈ ಹೊಲ. ಫುಲ್ಲು ತೆಂಗಿನ ಮರಗಳನ್ನ ಹಾಕೊಂಡಿದ್ದಾರೆ.
ಚೆನ್ನಾಗೈತೆ ಇದು ನೋಡೋದಕ್ಕೆ. ಇದು ಮಾವಿನ ಮರ. ನಮ್ಮ ಹೊಲಕ್ಕೆ ಹೋಗೋ ತನಕನೂ ಇದೇ ಥರ ರೋಡಿದೆ. ಯಾವ್ದು ಬೇಕಿದ್ರು ಟ್ಯಾಕ್ಟ್ರಿ ಎಲ್ಲ ಹೋಗ್ಬೋದು. ಹೊಲದಲ್ಲಿ ಏನಾದರೂ ಕೆಲಸ ಇದ್ದರೆ ದೊಡ್ಡ ದೊಡ್ಡ ವೆಹಿಕಲ್ಸು ಬರ್ಬೋದು, ಅಷ್ಟು ಗ್ಯಾಪ್ ಇದೆ ರೋಡಲ್ಲಿ. ಬಾ, ಹೊಲ ಬಂತು, ನಡಿ ಹೊಲಕ್ಕೆ ನಡಿ. ನಮ್ಮ ಕರು ಮಾತ್ರ ನೋಡಿ ಇವಾಗ ಓಡ್ತೈತೆ, ಬೇರೆ ಹೊಲಕ್ಕೆ ಹೋಗೋಣ ಅಂತ ನೋಡ್ಬಿಟ್ಟು. ಇಲ್ಲಿ ಖಾಲಿ ಇರೋ ಜಾಗದಲ್ಲಿ ಮಳೆ ಬಂದಾಗ ನೀರು ಬರುತ್ತೆ. ಇಲ್ಲಿ ಕಾವಲಿ ಅಂತ ಹೇಳ್ತಾರೆ. ನಾನು ಬಂದಾಗಿಂದ ಇಲ್ಲಿ ನೀರು ಬಂದಿಲ್ಲ, ಬಂದಾಗೆಲ್ಲ ಹಿಂಗೆ ಖಾಲಿನೇ ಇದೆ. ಇದೇ ನೋಡಿ ಹೊಲ. ಇದು ಟೋಟಲ್ 2 ಎಕರೆ ಏನೋ ಇದೆ ಅನಿಸುತ್ತೆ. ಸೊ ಇದು ಇವಾಗ ನಾನು ಬಂದಮೇಲೆ ಡಿವೈಡ್ ಆದರು. ನಮ್ಮ ಮಾವ ಅವ್ರ ಜೊತೆ 3 ಜನ ಅಣ್ಣ ತಮ್ಮಂದಿರು. ಸೊ ಆ ಕಡೆ ಖಾಲಿ ಉತ್ತಿರೋದು ಕಾಣಿಸ್ತಿದೆಯಲ್ಲ, ಅದೊಬ್ರಿಗೆ, ಇದೊಬ್ರಿಗೆ, ಇದೊಬ್ರಿಗಿತ್ತು. ಇದೆಲ್ಲ ತೆಂಗಿನ ಮರ ಎಲ್ಲ ಇವ್ರದೇನೆ. ಸೊ ಇವಾಗ ಇದು ಡಿವೈಡ್ ಆಗಿ ಒಬ್ಬರು ಹೆಸರಲ್ಲಿ ಬಂದಿದೆ ಈ ಹೊಲ. ಇಲ್ಲಿ ಎಳ್ಳಾಕಿದ್ವಿ ನಾವೇ. ಆ ಕಡೆ ಲಾಸ್ಟ್ ಕಾಣಿಸ್ತಿದೆಯಲ್ಲ ಫುಲ್ ಗ್ರೀನ್, ಅಲ್ಲಿ ಜೋಳ ಹಾಕಿದ್ವಿ. ಇವಾಗ ಎಲ್ಲನೂ ಕಟಾವು ಮಾಡಿದ್ದಾರೆ, ಎಲ್ಲನೂ ಮಾರಿಬಿಟ್ಟಿದ್ದಾರೆ. ಇವತ್ತು ತೆಂಗಿನಕಾಯಿ ಕೀಳಿಸ್ಬೇಕಂತ ಬಂದಿರೋದು. ಸೊ ಎಲ್ಲ ಕೀಳ್ತಾ ಇದ್ದಾರೆ, ಕೀಳ್ತಾ ಆಗೋಗಿದೆ ನಾವು ಬರೋ ತನಕ. ನೋಡಿ ಇಷ್ಟು ಈ ಥರ ಇದೆ ಹೊಲ. ನಮ್ಮ ಹಸು ಅಂತೂ ಆಗಲೇ ಮೇಯೋದಕ್ಕೆ ಸ್ಟಾರ್ಟ್ ಮಾಡೈತೆ. ಎಳ್ನೀರು ಎಲ್ಲ ಮರದ್ದು ಕಾಯಿಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟಿದ್ದಾರೆ. ಇವರೇ ನಮ್ಮ ಮೂರನೇ ಮಾವ ನೋಡಿ, ಎಳ್ನೀರು ತಂದಿದ್ದಾರೆ ಇವಾಗ ನಾನು ಕುಡಿಯೋದಕ್ಕೆ. ಇದು ಮೂರನೇ ಮಾವನ ಮರಿ, ದೊಡ್ಡ ಮರಿ. ಏ ಕುಳ, ಸುಮ್ಮನೆ ನಿಂತ್ಕೋ ಇಲ್ಲಿ, ಹೋಗ್ಬೇಡ ನೀನು, ಹೋಗ್ಬೇಡ ಅಂದ್ರು ಹೋಯ್ತಾ. ಅಲ್ಲಿ ನೋಡಿ, ಎರಡು ಹೆಂಗ್ ಆಡ್ತಾವ್ ನೋಡಿ. ಮರ ಅಮ್ಮ, ಆ ಕಡೆ ತಾತ, ಇದೆರಡು ಅಂತ ಕೈ ಮುಗಿಯೋದಿಲ್ ಬಂದು. ಕುಳ ಓಯ್ ಬಾಯ್ಲಿ, ನಿನ್ ಮೇಯ್ದಿಲ್ಲ ಅಂದ್ರೆ ಇವಾಗ ಕಟ್ಟಾಕ್ತಾರ ನೋಡ್ ನಿನ್ನ ಇಟ್ಕೊಂಡು. ನಮ್ಮ ಮಾದೇವಕ್ಕ ಬುಡ್ದೆ ಈ ಕುರಿನ ಇವತ್ತು ಬುಟ್ಟಿರೋದಕ್ಕೆ ಅದು ಹೊಲ ತುಂಬ ಓಡಾಡ್ತಾ ಕುಣಿತೈತೆ.
ಹೆಂಗ್ ಆಡ್ತಿದೆ ಅಂದರೆ ತುಂಬ ದಿನ ಆಗಿತ್ತು ಇದನ್ನ ಬುಟ್ಟಿ, ಅದಕ್ಕೆ.
ಅವಳನ್ನ ಕರ್ಕ ಬತ್ತಿಲ್ಲ, ಕಾಯಿ ಕಡಿತಾರ ಅಂದ್ರಲ್ಲ, ಒಂದು ಎರಡು ಗಂಟೆ ಕೂತ ಆಮೇಲೆ ಬೇಕಾ ತಕೊಂಡೋಗ್ಬಿಟ್ಟು. ಪೂಜೆ.
ಸಾಲೆಲ್ಲ ನಮ್ಮ ಮೂರನೇ ಮಾವಂದು, ಆ ಕಡೆ ಸಾಲದು ನಮ್ಮದು. ಇವಾಗ ಹತ್ತುತ್ತಾ ಇದ್ದಾರೆ ಕಾಯಿ ಕೀಳ್ಬೇಕಂತ. ಎಷ್ಟು ಉದ್ದ ಐತೆ ಆದರೂ ಹತ್ತುತ್ತಾ ಇದ್ದಾರೆ. ಎದ್ರುಕಳ್ದೆ ನಾವಾದರೆ ಎದ್ರುಕೊಬಿಡ್ತೀವಿ.
ನಾನು ಬರ್ತೀನಿ ಫೋನ್ ಮಾಡಕ್ಕಂದಲ್ಲ, ಬೇಡವಾ?
ಕಾಯಿ ಎಲ್ಲ ಕೀಳ್ತಾ ಇದ್ದಾರೆ. ಏನದು ಬಲ್ತಿರೋ ಕಾಯಿನಾ? ಹಾ, ಹಬ್ಬ ಆದ್ಮೇಲೆ ಮರಿ ಹೊಡೆದು ಮಾಡಕ್ಕೆ. ಮರದಲ್ಲಿ ಇಷ್ಟು ಕಾಯಿ ಕಿತ್ತಾಯ್ತು. ಇವಾಗ ಇನ್ನ ಒಂದು ಮರಕ್ಕೆ ಹೋಗ್ತಾ ಇದ್ದಾರೆ. ಮಾದೇವಕ್ಕ ಕಟ್ಟಾಗೋಯ್ತು. ಆ ಕುರಿ ಜೊತೆ ಸೇರಿ ಸೇರಿ ಮೇಯ್ದೇನೆ ಓಡಾಡುತ್ತೆ ಅಂದ್ಬಿಟ್ಟು ನಮ್ಮ ಮಾದೇವಕ್ಕ ಕಟ್ಬಿಟ್ರು ಕುಳುನ. ಅದಕ್ಕೆ ಆಗ್ತಿಲ್ಲ ನೋಡಿ, ದಾರ ಕಟ್ಟಿರೋದಕ್ಕೆ ಹೆಂಗ್ ಆಡ್ತಾ ಇದೆ ಕುಳ ಬಿಚ್ಚಿ ಅಂತ. ಕುಣಿಬೇಕು ಹೋಗಿ ಮೇಯ್ ಅಂದ್ರೆ ಏನು ಸೊಪ್ಪನ್ನ ತಿಂತಿಲ್ಲ, ಅದಕ್ಕೆ ಕಟ್ಟಾಕಿರೋದು ಇದನ್ನ. ಕುಳ ಕಿತ್ಕೊಂಡು ಓಡ್ತಾ ಇದೆ ಜೊತೆಗೆ ಆಟ ಆಡಕ್ಕೆ. ಏ ಕುಳ ಬಾ. ಇವಾಗ ಹೊಲದಲ್ಲಿರೋ ಸೊಪ್ಪನ್ನೆಲ್ಲ ಕೀಳ್ತಾ ಇದ್ದೀವಿ ನೈಟ್ ಸಾಂಬಾರ್ಗೆ. ಇವಾಗ ಈ ಸೊಪ್ಪು ಕೀಳ್ತಾ ಇದ್ದೀನಿ, ಇದನ್ನು ಸಾಂಬಾರ್ಗೆ ಹಾಕ್ತಾರೆ. ಈ ಸೊಪ್ಪು ಹೆಸ್ರೇನಿದು? ಗುರ್ಜ ಸೊಪ್ಪು ಅಂತ ಹೇಳ್ತಾರೆ. ನನಗೆ ಸಾಂಬಾರ್ಗೆ ಹಾಕ್ತಾರೆ ಅನ್ನೋದಷ್ಟೇ ಗೊತ್ತು, ಸೊಪ್ಪು ನೇಮೆಲ್ಲ ಅಷ್ಟು ಗೊತ್ತಿಲ್ಲ. ಆದರೆ ಇದನ್ನು ಸಾಂಬಾರ್ಗೆ ಹಾಕ್ತಾರೆ ನೋಡಿ, ಈ ಥರ ಸೊಪ್ಪು ಗುರ್ಜ ಸೊಪ್ಪು ಅಂತ ಇದ್ರ ಹೆಸರು. ಇದು ತುಂಬ ಇದೆ ಹೊಲದಲ್ಲಿ. ಇವಾಗ ಇದನ್ನು ಕಿತ್ಕೊಂಡು ಮನೆಗೆ ಹೋಗಿ ಸಾಂಬಾರು ಮಾಡಬೇಕು. ಕಣರಕ್ ಸೊಪ್ಪಂತ. ಸೊ ಇವತ್ತು ನಮ್ಮ ಮನೇಲಿ ಸೊಪ್ಪು ಸಾಂಬಾರು ಮಾಡಲ್ಲ. ಇವಾಗ ತಾನೇ ನಾವು ಮೊಳಕೆ ಹುಳ್ಳಿ ಸಾಂಬಾರು ಮಾಡಿದ್ದೀವಿ. ಹಾಗಾಗಿ ಮಾದೇವಕ್ಕನ ಮನೆಗೆ ಮಾತ್ರ ಕಿತ್ಕೊಡೋದು. ಎಷ್ಟೊಂದು ಸೊಪ್ಪಿದೆ ಹೊಲ ತುಂಬ, ಅಷ್ಟು ಅಗ್ಲನೂ ಸೊಪ್ಪಿದೆ. ಇವಾಗ ಅದಷ್ಟು ಕಿತ್ತಿ ಮಾದೇವಕ್ಕನ ಮನೆಗೆ ಕೊಟ್ಟು ಒಂದು ಎಳ್ನೀರು ಕುಡಿತೀನಿ. ಇದು ಇವಾಗ ಹೊಲದಲ್ಲಿ ಏನೂ ಕೆಲಸ ಇರಲಿಲ್ಲ, ಬರೀ ಕಾಯಿ ಕೀಳಿಸ್ಬೇಕು ಅಂತ ಅಷ್ಟೇ ಬಂದಿದ್ದು. ಮತ್ತು ಹಸು ಕುರಿ ಎಲ್ಲನೂ ಮನೆ ಹತ್ರನೇ ಕಟ್ಟಾಕ್ಬಿಟ್ಟು ಅಲ್ಲೇ ಕಡ್ಡಿಗಳನ್ನ ಕೊಡ್ತಾಯಿದ್ವಿ. ಹೊರ್ಗಡೆ ಎಲ್ಲ ಕರ್ಕೊಂಡು ಓಡಾಡಿಸ್ಕೊಂಡು ಅಲ್ಲೇ ಹಸು ಮೇಯ್ಸ್ಕೊಬರೋಣ ಅಂತ ಹೋಗಿದ್ದು. ಅಂದರೆ ದಿನ ಏನು ನಾನು ಹೋಗಲ್ಲ, ಇವತ್ತು ನಾನು ಇಲ್ಲಿ ತನಕ ಮದುವೆ ಆದಾಗಿಂದ ಇದು 5ನೇ ಸಲ 6ನೇ ಸಲ ಹೋಗಿದ್ದೀನಷ್ಟೇ. ಸೊ ನಾನು ಹೋಗಿದ್ದಾಗ ಎಳ್ಳು ಜೋಳ ಎಲ್ಲ ಹಾಕಿದ್ರು, ಇವಾಗ ಅದೆಲ್ಲ ಕಟಾವು ಮಾಡಿದ್ದಾರೆ. ಕಾಯಿ ಎಲ್ಲ ಕಿತ್ತು ಚೀಲಕ್ಕೆ ಹಾಕ್ಕೊಂಡು ಇವಾಗ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ ಊರಿಗೆ. ನಮ್ಮ ಅತ್ತೆ ಮತ್ತು ಮಾದೇವಕ್ಕ, ಹಸು ಕುರಿ ಕರು ಎಲ್ಲ ಹೊಲದಲ್ಲೇ ಇತ್ತು. ಸೊ ನಾನಿವಾಗ ಮನೆಗೆ ಬರ್ತಾಯಿದ್ದೆ, ಯಾಕೆಂದರೆ ಮಳೆ ಬರೋ ಥರ ಇತ್ತಲ್ಲ, ಹಾಗಾಗಿ ನನ್ನ ಅಲ್ಲಿ ಇರಿಸ್ಕೊಳ್ಳಿಲ್ಲ ಯಾರೂ, ಬೇಗ ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಮನೆಗೆ ಕಳಿಸಿದ್ರು. ಇವಾಗ ನಾನು ಮನೆ ಕಡೆಗೆ ಬರ್ತಾಯಿದ್ದೀನಿ. ನಾನು ಸಿಟಿಯಿಂದ ಹಳ್ಳಿಗೆ ಮದುವೆ ಆಗಿದ್ದೀನಿ ಅಂತಲೇ ಫೀಲ್ ಆಗ್ತಿಲ್ಲ ನನಗೆ. ಒಂಥರ ಖುಷಿ ಆಗುತ್ತೆ ಇಲ್ಲಿರೋದಕ್ಕೂ. ನಾವು ಎಲ್ಲಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗಿರ್ತೀವಿ ಅನ್ನೋದು ಮುಖ್ಯ. ಅದಕ್ಕೆ ನನಗೆ ಇಲ್ಲಿದ್ರೂ ನಾನು ಖುಷಿಯಾಗಿಯೇ ಇದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.